ಆಟೋದಲ್ಲಿ ತನ್ನವಳು ತುಂಬು ಗರ್ಭಿಣಿಯಾಗಿ ಹೆರಿಗೆ ನೋವಿನಿಂದ ನರಳ್ತಾ ಇರೋದನ್ನ ಕಂಡ ಅಭಿನವ್ಗೆ ಒಂದು ಕ್ಷಣ ಹೃದಯವೇ ನಿಂತು ಮತ್ತೆ ಬಡದಂತಾಯ್ತು. ಅವನಿಗೆ ಈಗ ಬೇರೇನೂ ನೆನಪಿಲ್ಲ. ಹೇಗಾದ್ರೂ ಮಾಡಿ ಅವಳನ್ನ ತಕ್ಷಣ ಉಳಿಸ್ಬೇಕು ಅನ್ನೋ ಒಂದೇ ಯೋಚನೆ. ಆದ್ರೆ ಆದ್ಯ ಹೆದರ್ಕೊಂಡು ಬೇಡ, ನನ್ನನ್ನು ಬಿಟ್ಬಿಡಿ ಅಂತ ಆ ತೀವ್ರವಾದ ನೋವಿನಲ್ಲೂ ನರಳ್ತಾ ಇದ್ಲು. ಆಗ ಅವನು ತುಟಿಯ ಮೇಲೆ ಬೆರಳಿಟ್ಟು ಶ ಅಂತ ಸಮಾಧಾನ ಪಡಿಸಿ ಅವಳನ್ನ ತನ್ನ ಕೈಗಳಲ್ಲಿ ಎತ್ಕೊಂಡು ಹೋಗಿ ಕಾರ್ನಲ್ಲಿ ಕೂರಿಸ್ದ. ಆಟೋ ಡ್ರೈವರ್ಗೆ ತುಂಬಾ thanks, ನಾಳೆ ಎ ವಿ ಹಾಸ್ಪಿಟಲ್ಗೆ ಬಂದು ನನ್ನನ್ನು ನೋಡಿ ಅಂತ ಅವಸರವಾಗಿ ಹೇಳಿ ಬೆಂಗಳೂರಿನಲ್ಲಿರೋ ತನ್ನ ಹಾಸ್ಪಿಟಲ್ ಕಡೆಗೆ ಫಾಸ್ಟ್ ಆಗಿ ಹೊರಟ. ನೋವು ತಡೆಯೋಕಾಗ್ದೆ ಒದ್ದಾಡ್ತಿದ್ದ ಆದ್ಯ ಆಗಾಗ ಅವನ ಕಡೆಗೆ ತಿರುಗಿ ತಿರುಗಿ ನೋಡ್ತಿದ್ಲು. ಅಭಿನವ್ ತುಂಬಾ ಫಾಸ್ಟ್ ಆಗಿ ಕಾರ್ ಓಡಿಸ್ತಿದ್ದ. ಸ್ವಲ್ಪ ಸಮಯದಲ್ಲೇ ಆಸ್ಪತ್ರೆ ತಲುಪಿ ಕಾರ್ ನಿಲ್ಲಿಸಿದವನು ಸ್ಟ್ರೆಚರ್ ಬರೋವರೆಗೂ ಕಾಯ್ದೆ ಅವಳನ್ನ ತನ್ನ ಕೈಗಳಲ್ಲೇ ಎತ್ಕೊಂಡು ಹೆರಿಗೆ ವಾರ್ಡ್ಗೆ ಓಡ್ದ. ಅಲ್ಲಿ ಇಬ್ರು ನರ್ಸ್ಗಳಿದ್ರು. ಬೇಗ ಎಲ್ಲಾನು ರೆಡಿ ಮಾಡಿ ಅಂತ ಹೇಳ್ದವನು ತನ್ನ ಒದ್ದೆಯಾದ ಬಟ್ಟೆಗಳನ್ನ ಕೂಡ ಬದಲಾಯಿಸೋಕ್ಕೂ ಕೂಡ ಟೈಮ್ ಇಲ್ದೆ ತಾನೇ ಹೆರಿಗೆ ಮಾಡಿಸೋಕೆ ಮುಂದಾದ. ಆದ್ಯ ಹೆರಿಗೆ ನೋವಲ್ಲಿ ಕಿರಿಚ್ತಾ ಇದ್ಲು. ಈಗ ಅವಳಿಗೆ ಹೆರಿಗೆ ಮಾಡಿಸ್ತಾ ಇರೋದು ಅಭಿನವ್, ಜೊತೆಗೆ ಇಬ್ರು ನರ್ಸ್ಗಳು ಸಹಾಯ ಮಾಡ್ತಿದ್ರು. ಅವನು ಎಷ್ಟೋ ಹೆರಿಗೆಗಳನ್ನ ಮಾಡಿಸಿದಾನೆ. ಆದ್ರೆ ಇಂದು ತನ್ನವಳಿಗೆ ಹೆರಿಗೆ ಮಾಡಿಸೋವಾಗ ಅವನೊಳಗೆ ವಿಪರೀತ ಆತಂಕ ಶುರುವಾಗಿತ್ತು. ಅವಳ ನೋವನ್ನ ಅವನಿಗೆ ಸಹಿಸ್ಕೊಳ್ಳೋಕಾಗ್ತಿರ್ಲಿಲ್ಲ. ಎಷ್ಟೋ ಮಹಿಳೆಯರು ಅದೇ ಜಾಗದಲ್ಲಿ ನೋವಿನಿಂದ ನರಳಿದ್ದನ್ನ ಅವನು ನೋಡಿದಾನೆ. ಆಗೆಲ್ಲ ಒಂದು ಜೀವ ಬರ್ಲಿದೆ ಅನ್ನೋ ಯೋಚನೆಯಲ್ಲಿ ಆ ಮಗುವನ್ನ ಸುರಕ್ಷಿತವಾಗಿ ಈ ಜಗತ್ತಿಗೆ ಕರೆತರ್ತಿದ್ದ. ಆದ್ರೆ ಈಗ ತನ್ನವಳ ಅಳುವಿನ ಧ್ವನಿ ಅವನ ಮನಸ್ಸನ್ನ ಕಲಕ್ತಾ ಇತ್ತು. ಆದ್ಯ, ಭಯಪಡ್ಬೇಡ, ಧೈರ್ಯವಾಗಿರು, ನಿನಗೇನೂ ಆಗಲ್ಲ, ಮಗು ಸರಿಯಾಗಿ ಹುಟ್ಟುತ್ತೆ, ಮಗು ತಿರುಗ್ತಾ ಇದೆ, ಸ್ವಲ್ಪ ಪ್ರಯತ್ನ ಪಡು. ಕಾರ್ನಲ್ಲಿ ಬರೋವಾಗ್ಲೆ ನಿನಗೆ ನೀರಿನ ಚೀಲ ಒಡೆದು ಹೋಗಿದೆ, ಹಾಗಾಗಿ ಮಗು ಬೇಗ ಹುಟ್ಟುತ್ತೆ, ಪ್ಲೀಸ್ ಪುಷ್ ಮಾಡು ಅಂತ ಅವಳಿಗೆ ಧೈರ್ಯ ತುಂಬ್ತಾ ಕೆಲಸ ಶುರು ಮಾಡ್ದ ಅಭಿನವ್. ಅವಳು ಕೂಡ ಆ ಸ್ಥಿತಿಯಲ್ಲಿ ತನ್ನೆಲ್ಲ ಶಕ್ತಿ ಹಾಕಿ ಮಗುವನ್ನ ಹೊರತಳ್ಳೋಕೆ ಪ್ರಯತ್ನಿಸಿದ್ಲು. ಕಂದ, ನಿನ್ನ ಅಮ್ಮನ ಥರಾನೇ ನೀನು ಕೂಡ ಹಠ ಮಾಡಬೇಡ, ಅಪ್ಪನ ಹತ್ರ ಬೇಗ ಬಂದ್ಬಿಡು, ನಿನ್ಗೋಸ್ಕರ ಅಪ್ಪ ಕಾಯ್ತಾ ಇದ್ದೀನಿ, ನಿನ್ನಮ್ಮ ಕೂಡ ತುಂಬ ಕಷ್ಟಪಡ್ತಾ ಇದ್ದಾಳೆ, ಪಾಪ ಅಲ್ವಾ, ಇನ್ನೂ ಅವಳಿಗೆ ಕಷ್ಟ ಕೊಡಬೇಡ, ಬೇಗ ಬಾ ನನ್ ಕಂದ, ತಾಳ್ಮೆಯಿಂದ ನಿಧಾನವಾಗಿ ಹೊರಗಡೆಗೆ ಬಾ ಅಂತ ತನ್ನ ಮಗು ಜೊತೆಗೆ ಮಾತಾಡ್ತಿದ್ದ ಅಭಿನವ್. ಅವಳು ತನ್ನ ಪೂರ್ಣ ಶಕ್ತಿಯಿಂದ ಪ್ರಯತ್ನಿಸಿದಾಗ ಅಭಿನವ್ ಕೈಗೆ ಬಂದು ಸೇರ್ದ ಅವನ ವಾರಸುದಾರ.
ಮಗುವನ್ನ ಕೈಯಲ್ಲಿ ಎತ್ಕೊಂಡವನು ಹೊಕ್ಕಳು ಬಳಿಯನ್ನ ಕತ್ತರಿಸಿ ಮಗುವಿಗೆ ಕ್ಲಿಪ್ ಹಾಕಿ, welcome my ಬಾಯ್, ಈ ಅಭಿನವ್ ವರ್ಮಾನ ವಾರಸುದಾರ ಭೂಮಿಗೆ ಬಂದಾಗಿದೆ ಅಂತ ತುಂಬಿದ ಸಂತೋಷದಿಂದ ಹೇಳ್ದ ಅಭಿನವ್. ಆದ್ಯಾಗೆ ಸ್ವಲ್ಪ ಪ್ರಜ್ಞೆ ಇಲ್ದಿದ್ರು ತನಗೆ ಗಂಡು ಮಗು ಹುಟ್ಟಿದೆ ಅಂತ ಅರ್ಥ ಆಯ್ತು. ಅವಳು ಪೂರ್ತಿ ಪ್ರಜ್ಞೆ ತಪ್ಪೋ ಮೊದಲೇ ಮಗುವನ್ನ ಕ್ಲೀನ್ ಮಾಡಿ ಮೆತ್ತನೆಯ ಟವಲ್ನಲ್ಲಿ ಸುತ್ತಿ ಅವಳಿಗೆ ತೋರಿಸಿ ನರ್ಸ್ಗೆ ಕೊಟ್ಟ. ಸಾಮಾನ್ಯವಾಗಿ ಹೆರಿಗೆ ಮುಗಿದ ನಂತರ ಅಭಿನವ್ ಆ ಕೊಠಡಿಯಿಂದ ಹೊರಗಡೆ ಹೋಗ್ತಿದ್ದ. ಆದ್ರೆ ಅಲ್ಲಿರೋದು ಅವನ ಪ್ರೀತಿಯ ಹೆಂಡತಿ. ಹಾಗಾಗಿ ಅವಳಿಗೆ ಬೇಕಾದ ಎಲ್ಲಾ ಉಪಚಾರಗಳನ್ನ ತಾನೇ ಮಾಡ್ದ. ಅವಳನ್ನ ಸ್ವಚ್ಛ ಮಾಡಿ ಎಲ್ಲವನ್ನ ಮುಗಿಸಿ ಬಟ್ಟೆ ಬದಲಾಯಿಸಿ ನೋಡುವಷ್ಟರಲ್ಲಿ ಆದ್ಯ ಪ್ರಜ್ಞೆ ತಪ್ಪಿದ್ಲು. ಅವಳನ್ನ ನಾರ್ಮಲ್ ವಾರ್ಡ್ಗೆ ಶಿಫ್ಟ್ ಮಾಡಿದ ನಂತರ ಅವನು ತನ್ನ ರೂಮಿಗೆ ಹೋಗಿ ಬಟ್ಟೆ ಬದಲಿಸ್ಕೊಂಡು ಬಂದು ಮತ್ತೆ ಮಗುನ ಎತ್ಕೊಂಡ. ಹತ್ತು ತಿಂಗಳು ಅವಳು ಕಷ್ಟಪಟ್ಟು ಹೊತ್ಲು. ಆದ್ರೆ ಹತ್ತು ನಿಮಿಷದಲ್ಲಿ ತನ್ನ ಅಪ್ಪನ ಕೈಗೆ ಬಂದು ಬಿಟ್ಟ ಅವನ ವಾರಸುದಾರ ಲಿಟಲ್ ಅಭಿನವ್. ಇಬ್ರು ನರ್ಸ್ಗಳ ರೂಮಿಗೆ ಬಂದಾಗ, ಸಿಸ್ಟರ್ ನೀವು ಹೋಗಿ, ನಾನು ನೋಡ್ಕೋತೀನಿ, ಇವಳು ನನ್ನ ಹೆಂಡತಿ ಅಂದ ಅಭಿನವ್. ಸರ್, ನೀವು ಮಾತಾಡೋದು ಕೇಳಿ ನಮಗೆ ಆಶ್ಚರ್ಯ ಆಯ್ತು, ನಿಮಗೆ ಮದುವೆ ಆಗಿದ್ದು ನಮಗೆ ಗೊತ್ತೇ ಇರಲಿಲ್ಲ ಅಂತ ಅವ್ರು ಕೇಳಿದಾಗ, ನನ್ನ ಆದ್ಯ ತುಂಬಾ ದಿನ ನನ್ನ ಜೊತೆಗಿರ್ಲಿಲ್ಲ, ಆತುರದಲ್ಲಿ ನಾನು ಅವಳನ್ನ ಕಳ್ಕೊಂಡಿದ್ದೆ. ಈಗ ನನ್ನ ಮಗ ನನ್ನನ್ನು ಅವಳ ಹತ್ರ ಕರ್ಕೊಂಡು ಬಂದಿದ್ದಾನೆ, ನೀವು ರಿಸೆಪ್ಷನಿಗೆ ಹೋಗಿ ಅಂತ ಕಳಿಸ್ಕೊಟ್ಟ ಅವರನ್ನ. ನಂತರ ತನ್ನ ಮೊಬೈಲ್ ತೆಗೆದು ತನ್ನ ಮನೆಗೆ ಕಾಲ್ ಮಾಡ್ದ. ನಿದ್ರೆಯಲ್ಲಿದ್ದ ಅವನ ಅಮ್ಮ, ಏನು ಅಭಿನವ್ ಈ ಟೈಮ್ನಲ್ಲಿ ಕಾಲ್ ಮಾಡ್ತಿದ್ದಾನೆ, ಒಂದ್ ವೇಳೆ ಬಂದಿರ್ತಾನ, ಇರು ನಾನು ಹೋಗಿ ಬಾಗ್ಲು ತೆಗಿತೀನಿ ಅಂದಾಗ ಪಕ್ಕದಲ್ಲಿದ್ದ ಅವರ ಗಂಡ, ಮೊದಲು ಫೋನ್ ರಿಸೀವ್ ಮಾಡು, ಬಂದಿದ್ರೆ ಕಾಲಿಂಗ್ ಬೆಲ್ ಮಾಡ್ತಿದ್ದ ಅಂದ್ರು. ಕಾಲ್ ರಿಸೀವ್ ಮಾಡಿ, ಹಲೋ ಅಭಿ, ಯಾಕಿನ್ನೂ ಬಂದಿಲ್ಲ ಅಂತ ಅವರಮ್ಮ ಕೇಳಿದಾಗ, ಅಮ್ಮ ನಿಮ್ಗೆ ಮೊಮ್ಮಗ ಹುಟ್ಟಿದಾನೆ, ನನಗೆ ಮಗ ಹುಟ್ಟಿದಾನೆ ಅಂತ ಸಂತೋಷದಿಂದ ಹೇಳ್ದ. ಅವನಮ್ಮನಿಗೆ ಇದು ಕನ್ಸು ನಿಜವೋ ಏನು ತಿಳಿದೆ ಕಣ್ತಿಕ್ಕೊಂಡು ಮತ್ತೆ ಕೇಳಿದ್ರು, ಅಭಿ ಏನ್ ಹೇಳ್ತಿದ್ಯಾ, ನನಗೇನು ಅರ್ಥ ಆಗ್ತಿಲ್ಲ ಅಂತ. ಅಮ್ಮ, ನಿಮ್ಮ ಸೊಸೆ ಸಿಕ್ಬಿಟ್ಲು, ನನ್ನ ಆದ್ಯ ಸಿಕ್ಬಿಟ್ಲು. ನಾನು ಮನೆಗೆ ಬರುವಾಗ ಅವಳು ಆಟೋದಲ್ಲಿ ಹೆರಿಗೆ ನೋವಿನಿಂದ ನರಳ್ತಾ ಇದ್ಲು. ಆ ದೇವ್ರು ನನ್ನ ಮಗು ಹುಟ್ಟೋ ಸರಿಯಾದ ಸಮಯಕ್ಕೆ ನನ್ನ ಹೆಂಡ್ತಿನ ನನಗೆ ತಂದು ಕೊಟ್ಟಿದ್ದಾನೆ. ಈಗ ತಾನೇ ಡೆಲಿವರಿ ಆಗಿದೆ, ಅವಳು ಸ್ವಲ್ಪ ರೆಸ್ಟ್ ತಗೋತಿದ್ದಾಳೆ ಅಂದ. ಅಭಿನವ್, ನಮ್ಗಿನ್ನೂ ಕಾಯೋಕ್ ಸಾಧ್ಯವೇ ಇಲ್ಲ, ನಾವು ಈಗಲೇ ಅಲ್ಲಿಗೆ ಬರ್ತೀವಿ ಅಂತ ಅವನ ಅಮ್ಮ ಹೇಳಿದ ಕೂಡ್ಲೆ, ಸರಿ ಅಮ್ಮ, ಹಾಗೆ ಬರೋವಾಗ ಫ್ಲಾಸ್ಕ್ನಲ್ಲಿ ಹಾಲು ತಂದುಬಿಡಿ ಅಂದ ಅಭಿನವ್.
ಸ್ವಲ್ಪ ಹೊತ್ತಿನ ನಂತರ ಆದ್ಯಾಗೆ ಮೈ ಮರೆವು ತಿಳಿತು. ಅಷ್ಟರಲ್ಲಿ ಮಗು ಕೂಡ ಅಳೋಕೆ ಶುರು ಮಾಡ್ತು. ಕಂದ, ನಿನ್ಗೆ ಹಸ್ವಾಗಿದ್ಯಾ? ನಿಮ್ಮಮ್ಮ ಇನ್ನೂ ರೆಸ್ಟ್ ಮಾಡ್ತಿದ್ದಾಳೆ, ಈಗೇನ್ ಮಾಡೋದು ಅಂತ ಆದ್ಯ ಹತ್ರಕ್ಕೆ ಹೋಗಿ, ಆದ್ಯ ಈಗ ನಿನಗೆ ಹೇಗಿದೆ, ಏನು ಭಯ ಪಡಬೇಡ ಅಂದ ಅಭಿನವ್. ಅವಳು ನಿಧಾನವಾಗಿ ಕಣ್ಬಿಟ್ಟು ಅವನನ್ನ ನೋಡಿದಾಗ ಆ ಹಳೆಯ ಭಯ ಮತ್ತೆ ಅವಳ ಕಣ್ಣಲ್ಲಿ ಮೂಡಿತ್ತು. ಇಲ್ನೋಡು ಆದ್ಯ, ಮಗು ಅಳ್ತಿದೆ, ಮಗುವಿಗೆ ಫೀಡ್ ಮಾಡು ಅಂತ ಅವಳ ಕೈಯಲ್ಲಿ ಮಗುನ ಕೊಡೋಕ್ ಹೋದ ಅಭಿನವ್. ಆದ್ರೆ ಅವಳಿಗೆ ಏನ್ ಮಾಡ್ಬೇಕು ಅಂತಾನೆ ಅರ್ಥ ಆಗ್ಲಿಲ್ಲ. ನೈಟಿ ಜಿಪ್ ಬಂದವನು ಈಗ ಅವಳ ಜೊತೆಗೆ ಮಾತಾಡದೆ ಅವಳಿಗೆ ಒಬ್ಬ ಡಾಕ್ಟರ್ ಅನ್ನೋ ರೀತಿಯಲ್ಲಿ ಮೊದಲ ಬಾರಿಗೆ ಒಂದು ಮಗುವಿಗೆ ಹಾಲು ಕುಡ್ಸೋವಾಗ ಅವಳಿಗೆ ಏನ್ ಮಾಡ್ತಾರೋ ಅದನ್ನ ಈಗ ಮೊದಲ ಬಾರಿಗೆ ತನ್ನ ಹೆಂಡತಿಗೆ ಮಾಡ್ದ ಅಭಿನವ್. ಅವಳ ಸ್ತನವನ್ನ ಒರೆಸಿ ಶುದ್ಧ ಮಾಡ್ದ. ಒಬ್ಬ ಡಾಕ್ಟರ್ ಆಗಿ ಮೊದಲ ಬಾರಿಗೆ ತಾಯಿಯಾದವಳಿಗೆ ಮಗುವಿಗೆ ಹಾಲುಣಿಸೋಕೆ ಹೇಗೆ ಸಹಾಯ ಮಾಡಬೇಕೋ ಹಾಗೆಯೇ ಅವಳಿಗೆ ಸಹಾಯ ಮಾಡ್ದ. ಆದ್ಯ ತನ್ನ ಮಗುವಿನ ಮುಖವನ್ನೇ ನೋಡ್ತಿದ್ದ ಕಾರಣ ಅವನು ಮಾಡಿದ್ದು ಅವಳಿಗೆ ತಪ್ಪಾಗಿ ಕಾಣಿಸ್ಲಿಲ್ಲ. ಅವಳು ಆಶ್ಚರ್ಯದಲ್ಲಿ ಏನನ್ನೂ ತಡಿಲಿಲ್ಲ. ತನ್ನ ಮಗುವಿನ ಮುಖವನ್ನ ನೋಡ್ತಿದ್ದ ಕಾರಣ ಅವನು ಮಾಡಿದ್ದು ಅವಳಿಗೆ ತಪ್ಪಾಗೆಲ್ಲೂ ಕಾಣಿಸ್ಲೂ ಇಲ್ಲ. ಮಗುವಿನ ಆ ಸ್ಪರ್ಶದಲ್ಲಿ ಅವಳು ಅನುಭವಿಸಿದ ಹತ್ತು ತಿಂಗಳ ಕಷ್ಟವೆಲ್ಲ ಮಾಯವಾಗಿತ್ತು. ಅವನು ತನ್ನ ಮುಖವನ್ನ ಬೇರೆ ಕಡೆ ತಿರುಗಿಸ್ಕೊಂಡು, ಆದ್ಯ ಟವಲ್ ಹಾಕುವಾಗ ಮಗುವಿನ ಮುಖನ ಪೂರ್ತಿ ಮುಚ್ಚಬೇಡ, ಉಸಿರುಗಟ್ಟತ್ತೆ, ಗಾಳಿ ಆಡೋಕ್ ಬಿಡು, ನಾನು ಆ ಕಡೆ ತಿರುಗಿ ಕೂತಿರ್ತೀನಿ ಅಂತ ಒಬ್ಬ ಡಾಕ್ಟರ್ ಆಗಿ ಸಲಹೆ ನೀಡ್ದ. ಸ್ವಲ್ಪ ಸಮಯದ ನಂತರ ಅವನೇ ಮಗುವನ್ನ ತೆಗೆದುಕೊಂಡು ತೊಟ್ಟಿಲ್ನಲ್ಲಿ ಮಲಗಿಸ್ದ. ಅಂದವಾಗಿ ಮಲಗಿದ್ದ ಮಗುವನ್ನ ಕಣ್ಣು ಮಿಟುಕಿಸ್ದೆ ನೋಡ್ತಿದ್ದ ಅವನಿಗೆ ಈ ಪ್ರಪಂಚವೇ ಸಿಕ್ಕಿದಂತಾಯ್ತು. ಎಲ್ಲೇ ಇಲ್ಲದ ಸಂತೋಷದಲ್ಲಿದ್ದ ಅಭಿನವ್ ಆದ್ಯಾಳ ಹಣೆಗೆ ಮುತ್ತಿಡೋಕೆ ಹೋದ. ಒಂದು ಕ್ಷಣ ಅವಳು ಅದನ್ನ ಒಪ್ಕೊಂಡ್ರು ಮರುಕ್ಷಣವೇ ಅವಳ ಕೋಪ ಹೊರಬಂತು. ಇಲ್ನೋಡಿ, ನನ್ನನ್ನು ಬಿಟ್ಬಿಡಿ, ನಾನು ನನ್ನ ಮಗುವಿನ ಜೊತೆಗೆ ಹೋಗ್ಬಿಡ್ತೀನಿ, ಮತ್ತೆ ನನ್ನ ಜೀವನಕ್ಕೆ ಬರಬೇಡಿ ಅಂತ ಅವಳು ಕೋಪದಿಂದ ಕೂಗಿದ್ಲು. ಆದ್ಯ, ನಿನಗೆ ಈಗ ತಾನೇ ಡೆಲಿವರಿ ಆಗಿದೆ, ತುಂಬ ಜೋರಾಗಿ ಮಾತಾಡಬೇಡ, ರೆಸ್ಟ್ ತಗೋ, ಇಷ್ಟು ದಿನ ಪಟ್ಟ ಕಷ್ಟ ಸಾಕು. ನಿನ್ನ ಅಪ್ಪನ ನಂಬರ್ಗೆ ಕಾಲ್ ಮಾಡಿದ್ರೆ ಸ್ವಿಚ್ ಆಫ್ ಬರ್ತಿದೆ, ಅವರ ಹೊಸ ನಂಬರ್ ಇದ್ರೆ ಹೇಳು, ವಿಷಯ ತಿಳಿಸಬಹುದು, ಅವರು ನಿನ್ನನ್ನು ಹುಡುಕ್ತಿರ್ತಾರಲ್ವಾ ಅಂದ ಅಭಿನವ್. ಪಾಪಿ, ಅವರನ್ನ ಕೊಂದ್ಬಿಟ್ಟು ಈಗೇನು ಗೊತ್ತಿಲ್ದಿರೋನ್ ಹಾಗೆ ಮಾತಾಡ್ತೀಯ ನೀನು ಅಂತ ಆದ್ಯ ಕಿರುಚಿದಾಗ ಅಭಿನವ್ಗಂತೂ ಶಾಕ್ ಆಯ್ತು. ಆದ್ಯ, ಏನ್ ಬಡಬಡಿಸ್ತಾ ಇದೀಯ ನೀನು ಅಂದ ಅಭಿನವ್.
ನಾನ್ ಸುಳ್ಳು ಹೇಳ್ತಿಲ್ಲ, ನನ್ನ ಅಪ್ಪ ಸತ್ತು ಎಂಟು ತಿಂಗಳಾಯ್ತು. ನಿನ್ನಿಂದ ನಾನು ಅನಾಥಳಾದೆ ಅಂತ ನಡೆದ ವಿಷಯ ಹೇಳಿದಾಗ ಅಭಿನವ್ಗೆ ಆಕ್ರೋಶ ತಡೆಯೋಕಾಗ್ದೆ ಆದ್ಯ ಕೆನ್ನೆಗೆ ಬಲವಾಗಿ ಹೊಡೆದ. ಅಷ್ಟ್ರಲ್ಲೇ ಒಳಗಡೆ ಬಂದ ಅಭಿನವ್ನ ಅಮ್ಮ, ಏ ಅಭಿನವ್, ಏನ್ ಮಾಡ್ತಿದ್ಯಾ? ಈಗ ತಾನೇ ಮಗು ಹುಟ್ಟಿದೆ, ಬಾಣಂತಿಯವಳು, ಯಾಕ ಮಗಳನ್ನ ಹೊಡಿತಿದ್ಯಾ ಅಂತ ಗಾಬರಿಯಿಂದ ಕೇಳಿದ್ರು. ಹಿಂದೆಯೇ ಬಂದ ಅವನಪ್ಪ ಕೂಡ, ಏನೋ ಇದು, ಯಾಕೆ ಹೇಗ್ ಮಾಡ್ತಿದ್ಯಾ ಅಂತ ಕೋಪದಿಂದ ಕೇಳಿದ್ರು. ಆದ್ಯ ಕೆನ್ನೆ ಹಿಡ್ಕೊಂಡು ಅಳ್ತಿದ್ಲು. ಅಳ್ಬೇಡಕ್ಕಂದ, ಬಾಣಂತಿ ದೇಹ ಅತ್ರೆ ಜ್ವರ ಬಂದ್ಬಿಡುತ್ತೆ ಅಂತ ಅವಳ ಅತ್ತೆ ಅವಳನ್ನ ಸಮಾಧಾನ ಪಡಿಸಿದ್ರು. ಅಂದ್ರೆ ಅಭಿನವ್ನ ತಾಯಿ. ಅವನಮ್ಮ ಮಗನನ್ನ ಕೋಪದಿಂದ ನೋಡ್ತಾ, ಅವಳು ಕಾಣೆಯಾದಾಗ ಅಷ್ಟೊಂದು ತುಡಿತಾ ಇದ್ದೆ, ಈಗ ಮಗು ಹುಟ್ಟಿದ ತಕ್ಷಣ ಅವಳ ಮೇಲೆ ಕೈ ಮಾಡ್ತೀಯಾ? ಒಬ್ಬ ಡಾಕ್ಟರ್ ಆಗಿ ನಿನಗ್ ಬುದ್ಧಿ ಇಲ್ವಾ ಅಂದ್ರು. ಆಗ ಅಭಿನವ್ ಕೋಪದಿಂದ, ಅಮ್ಮ, ಇವಳು ತನ್ನ ಮೂರ್ಖತನದಿಂದ ಅವ್ರ ಅಪ್ಪನ ಸಾವಿಗೆ ನಾನೇ ಕಾರಣ ಅಂತ ನಂಬಿದಾಳೆ, ಕೊನೆಗೆ ನನ್ನ ಮೇಲೆ ದೋಷ ಹೊರಿಸ್ತಿದ್ದಾಳೆ ಅಂತ ಅಭಿನವ್ ಹೇಳಿದಾಗ ಆದ್ಯ ಆಶ್ಚರ್ಯದಿಂದ ಅಭಿನವ್ನನ್ನ ನೋಡಿದ್ಲು. ಏನಪ್ಪ ಅಭಿ, ಏನ್ ಮಾತಾಡ್ತಿದ್ಯಾ? ಅವಳು ತನ್ನ ಅಪ್ಪನನ್ನ ಯಾಕೆ ಕೊಲ್ತಾಳೆ, ನೀನ್ ಯಾಕೆ ಹೀಗ್ ಮಾತಾಡ್ತಿದ್ಯಾ ಅಂತ ಅವನ ಅಮ್ಮ ಕೇಳಿದ್ರು. ಈಗ ಆದ್ಯ ಕಡೆಗೆ ತಿರುಗಿದ ಅಭಿನವ್, ಅವಳು ಕಣ್ಣಲ್ಲಿ ಸಾವಿರ ಪ್ರಶ್ನೆಗಳನ್ನಿಟ್ಕೊಂಡು ಅವನನ್ನೇ ನೋಡ್ತಿದ್ಲು. ಏನಾದ್ಯ ಹಾಗ್ ನೋಡ್ತಿದ್ಯಾ? ನನ್ನಿಂದಾನೇ ನಿಮ್ಮಪ್ಪ ಸತ್ತಿದ್ದ. ನಾನು ನಿನ್ನ ಕೊರಳಿಗೆ ತಾಳಿ ಕಟ್ಟಿದ್ದ ದಿನವೇ ನಿಮ್ಮಪ್ಪನ ಹತ್ರ ಕರ್ಕೊಂಡು ಹೋಗ್ತೀನಿ ಅಂತ ಹೇಳಿರ್ಲಿಲ್ವಾ? ಆದ್ರೆ ನೀನೇನ್ ಮಾಡ್ದೆ? ಆ ತಾಳಿನ ಕಳ್ಚಿ ನನ್ ಮುಖಕ್ಕೆಸ್ದೆ. ಆ ಕೋಪದಲ್ಲೂ ಮತ್ತೆ ನಿನ್ ಕೊರಳಿಗೆ ತಾಳಿ ಕಟ್ಟಿ ನಿನ್ ಜೊತೆಗೆ ಸಂಸಾರ ಮಾಡ್ದೆ ನಾನು. ಆಮೇಲೂ ನನ್ ಮನ್ಸು ಕೇಳ್ದೆ ತಕ್ಷಣ ನಿಮ್ಮಪ್ಪನ ಹತ್ರ ಮಾತಾಡಿ ನಿನ್ನನ್ನ ಗೌರವದಿಂದ ಕರ್ಕೊಂಡು ಹೋಗ್ತೀನಿ ಅಂತ ಹೇಳಿದ್ದೆ. ಆದ್ರೆ ನೀನು ಬಹಳ ದೊಡ್ಡವಳ ತರ ನಾನೇ ಸಮಾಧಾನ ಮಾಡ್ತೀನಿ ಅದು ಇದು ಅಂತ ಹೇಳಿ ನನ್ನ ನಂಬಿಸಿ ನಿಮ್ಮಪ್ಪನಿಗೆ ಅರ್ಧಂಬರ್ಧ ಸತ್ಯ ಹೇಳಿ ಅಲ್ಲಿಂದ ಓಡ್ ಹೋದೆ. ಈಗ ಬಂದು ನನ್ನ ಮೇಲೆ ಗೂಬೆ ಕೂರಿಸ್ತಿದ್ಯಾ? ಒಂದ್ ವೇಳೆ ಆ ದಿನ ನೀನ್ ಸುಮ್ನಿದಿದ್ರೆ ನಾನೇ ನಿಮ್ಮಪ್ಪನ ಜೊತೆಗೆ ಮಾತಾಡಿ ಎಲ್ಲ ಸರಿ ಮಾಡ್ತಿದ್ದೆ. ಆ ದಿನ ನಾನು ಮಾತಾಡಿದಿದ್ರೆ ಈ ಸಮಸ್ಯೆ ಇಲ್ಲಿಗೆ ಬರ್ತಾನೆ ಇರ್ಲಿಲ್ಲ. ಅದನ್ನೆಲ್ಲ ಬಿಟ್ಟು ಹುಚ್ಚಿ ತರ ಮಾಡಿಟ್ಟಿದ್ಯಾ. ನೀನು ಇದ್ದಕ್ಕಿದ್ದಂತೆ ಪ್ರೆಗ್ನೆಂಟ್ ಅಂತ ಗೊತ್ತಾದ್ರೆ ನಿಮ್ಮಪ್ಪನ ಮನ್ಸು ಹೇಗೊಪ್ಕೊಳ್ಳುತ್ತೆ ಹೇಳು ಪಾಪಿ. ನಿನ್ಗೆ ಗರ್ಭಿಣಿ ಅನ್ನೋ ವಿಷಯ ಗೊತ್ತಾದಾಗ ನನ್ಗೊಂದು ಫೋನ್ ಮಾಡಿ ಹೇಳ್ಬಹುದಾಗಿತ್ತಲ್ವಾ? ನಾನ್ ಬಂದು ನಿಮ್ಮಪ್ಪನ ಹತ್ರ ಮಾತಾಡಿ ನಿನ್ನನ್ನು ಕರ್ಕೊಂಡ್ ಬರ್ತಿದ್ದೆ ಅಲ್ವಾ? ನೀನ್ ಯಾಕೆ ಹೀಗೆ ಮೂರ್ಖತನ ಮಾಡ್ದೆ ಆದ್ಯಾ? ನಿನ್ನಲ್ಲಿ ನನ್ ಮೇಲೆ ಇದ್ದ ಆ ದ್ವೇಷವೇ ನಿಮ್ಮಪ್ಪನ ಪ್ರಾಣ ತೆಗ್ದಿದೆ. ಆ ದಿನ ನೀನು ಸುಮ್ಮನಿದಿದ್ರೆ ನಾನೇ ಅವರನ್ನ ಸಮಾಧಾನ ಮಾಡ್ತಿದ್ದೆ. ಈಗ ಎಲ್ಲವನ್ನು ಕೆಡ್ಸಿಟ್ಬಿಟ್ಟು ನನ್ ಮೇಲೆ ದೋಷ ಹೊರಿಸ್ತಿದ್ಯಾ ಅಂತ ಅಭಿನವ್ ತನ್ನ ಮಾತನ್ನ ಮುಗಿಸ್ದಾಗ ಆದ್ಯಾಗೆ ತಾನು ಎಂತಹ ತಪ್ಪು ಮಾಡ್ದೆ ಅಂತ ತನ್ನ ತಪ್ಪಿನ ಅರಿವಾಯ್ತು. ಆದ್ರೂ ಅಭಿನವ್ ಮೇಲಿದ್ದ ಅವಳ ಕೋಪ ಮಾತ್ರ ಕಡಿಮೆ ಆಗಿರ್ಲಿಲ್ಲ.
ಅಭಿನವ್, ನೀನೀಗ ತುಂಬ ಕೋಪದಲ್ಲಿದ್ಯಾ, ಮೊದಲು ನೀನ್ ರೂಮಿಗೆ ಹೋಗು. ಈಗ ಇಬ್ರು ಒಬ್ರು ಮೇಲೊಬ್ರು ಮಾತಾಡ್ಕೊಂಡ್ರೆ ಸಮಸ್ಯೆ ಇನ್ನೂ ದೊಡ್ಡದಾಗತ್ತೆ. ಪಾಪ ಅವಳಿಗೆ ಈಗಷ್ಟೇ ಹೆರಿಗೆ ಆಗಿದೆ, ಅತ್ರೆ ಜ್ವರ ಬರುತ್ತೆ ಅಂತ ನಿನಗೆ ಗೊತ್ತಿಲ್ವಾ? ನಾನು ಆದ್ಯಾಳನ್ನ ನೋಡ್ಕೋತೀನಿ, ನೀನ್ ಹೋಗಿ ರೆಸ್ಟ್ ಮಾಡು ಅಂತ ಅವನ ಅಮ್ಮ ಹೇಳಿದ ತಕ್ಷಣ ಮಾತಾಡದೆ ಅಭಿನವ್ ತನ್ನ ರೂಮಿಗೆ ಹೋದ. ಅಭಿನವ್ ತಾಯಿ ಆದ್ಯ ಹತ್ರ ಕುತ್ಕೊಂಡ್ರು. ಇಲ್ಲಿ ನೋಡು ಮಗು, ಆಗಿರೋದು ಆಗ್ ಹೋಗಿದೆ, ಅದನ್ನ ಯಾರೂ ಬದಲಾಯಿಸೋಕ್ಕಾಗಲ್ಲ. ಆ ದಿನ ಅಭಿನವ್ ನಿಮ್ಮಪ್ಪನ ಹತ್ರ ಮಾತಾಡ್ತೀನಿ ಅಂದಾಗ ನೀನು ಸ್ವಲ್ಪ ಸುಮ್ಮನಿದಿದ್ರೂ ಸಾಕಾಗಿತ್ತು. ಹಾಗಂತ ಅವನ್ ತಪ್ಪಿಲ್ಲ ಅಂತ ನಾನು ಹೇಳ್ತಿಲ್ಲ, ಅವನ್ ತಪ್ಪು ಇದೆ. ಆದ್ರೆ ಆ ದಿನ ನಿನ್ನ ಮನಸ್ಥಿತಿನೇ ಹಾಗಿತ್ತು. ಯಾವುದೇ ಹುಡುಗಿಗಾದ್ರೂ ಇಷ್ಟ ಇಲ್ಲದೆ ಇದ್ದಾಗ ಏನಾದರೂ ನಡೆದ್ರೆ ಅದನ್ನು ಒಪ್ಕೊಳ್ಳೋದು ಕಷ್ಟನೇ. ನಿನ್ ಜಾಗದಲ್ಲಿ ನಿಂತು ನಾನು ಯೋಚಿಸ್ತಿದ್ದೀನಿ, ಆದ್ರೆ ಈಗ ಪರಿಸ್ಥಿತಿ ಹಾಗಿಲ್ಲ. ನಿನಗಂತ ಒಂದು ಮಗು ಹುಟ್ಟಿದೆ, ನಿನಗೆ ಗೊತ್ತಿಲ್ಲ ಆದ್ಯಾ, ಅಭಿನವ್ ನೆಮ್ಮದಿಯಾಗಿ ಊಟ ಮಾಡಿ ಮಲಗಿ ತುಂಬಾನೇ ದಿನಗಳಾಗಿವೆ. ನಿನ್ನ ನೋಡಿದ್ರೆ ನನಗೂ ಕಷ್ಟ ಆಗತ್ತೆ. ಒಬ್ಳೇ ಮಗಳಾಗಿ ಇಷ್ಟು ಕಷ್ಟಪಟ್ಟು ಮಗು ಹೊತ್ತಿದ್ಯಾ, ಆಸರೆ ಇಲ್ಲದೆ ಎಷ್ಟು ಒದ್ದಾಡಿದ್ಯೋ ಅಂತ ನನಗೆ ಅರ್ಥ ಆಗತ್ತೆ. ಒಬ್ಳು ತಾಯಿಯಾಗಿ ಹೇಳ್ತಿದ್ದೀನಿ, ನಿನ್ನನ್ನು ನಾನು ನನ್ನ ಸ್ವಂತ ಮಗಳ ಥರನೇ ನೋಡ್ಕೋತೀನಿ. ಇದನ್ನೆಲ್ಲ ಮರೆತು ನೀನು ನಮ್ಮ ಮನೆಗೆ ಬಾ, ನಾವೆಲ್ಲ ಇದ್ದೀವಿ ನಿನಗೆ ಅಂತ ಅವರು ಪ್ರೀತಿಯಿಂದ ಆದ್ಯಾಳ ತಲೆ ನೇವರಿಸಿ ಹೇಳ್ತಾರೆ. ಆದ್ಯ ಅವರ ಭುಜಕ್ಕೆ ಒರಗಿ ಅಳ್ತಾಳೆ. ಅವಳ ಮಾವ ಕೂಡ ಅವಳ ಹತ್ರಕ್ಕೆ ಬಂದು, ಇಲ್ಲಿ ನೋಡು ಮಗಳೇ, ಅಭಿನವ್ಗೆ ಸ್ವಲ್ಪ ಕೋಪ ಜಾಸ್ತಿ, ಆದ್ರೆ ಅವನ್ ತುಂಬಾ ಒಳ್ಳೆಯವನು. ಕೋಪ ಇರೋವರೆಗೂ ಮಾತ್ರ ಅವನ್ ಹಾಗೆ, ಆಮೇಲೆ ಹೂವಿನ ಥರ ಇರ್ತಾನೆ. ಏನೋ ಸಿಟ್ಟಿನಲ್ಲಿ ನಿನ್ ಮೇಲೆ ಕೈ ಮಾಡ್ದ, ಅದನ್ನ ಮನಸ್ಸಲ್ಲಿ ಇಟ್ಕೋಬೇಡ. ನಿನ್ಗೋಸ್ಕರ ಅವನು ತುಂಬ ಕಷ್ಟಪಟ್ಟಿದ್ದಾನೆ, ಅದನ್ನ ನಾವು ಕಣ್ಣಾರೆ ನೋಡಿದೀವಿ. ಯಾವ ತಂದೆ ತಾಯಿ ಆದ್ರೂ ಮಗ ಬಂದು ನನಗೆ ಮಗು ಹುಟ್ಟಿದೆ ಅಂದ ತಕ್ಷಣ ಹೀಗೆ ನಮ್ಮ ಹಾಗೆ ಓಡ್ ಬರ್ತಾರಾ? ಆದ್ರೆ ನಾವು ಬಂದಿದ್ದೀವಿ, ಯಾಕಂದ್ರೆ ಅವನು ನಿನ್ ಬಗ್ಗೆ ನಮಗೆ ಮೊದಲೇ ಅಷ್ಟು ಹೇಳಿದಾನೆ. ಈಗ ಮಗುವಿನ ಮುಖ ನೋಡು, ನಿನಗೆಲ್ಲ ಮರ್ತು ಹೋಗುತ್ತೆ ಅಂದವರು ಫ್ಲಾಸ್ಕ್ನಲ್ಲಿದ್ದ ಹಾಲನ್ನ ಲೋಟಕ್ಕೆ ಹಾಕಿ ಆರಿಸಿ ಕೊಟ್ರು ಆದ್ಯಾಗೆ. ಆದ್ಯ ಹಾಸ್ಪಿಟಲ್ನಲ್ಲಿದ್ದ ಮೂರು ದಿನಗಳು ಅಭಿನವ್ ಅವಳನ್ನ ತುಂಬ ಚೆನ್ನಾಗಿ ನೋಡ್ಕೊಂಡ. ಅವ್ರ ಕಡೆ ಸಂಬಂಧಿಕರೆಲ್ಲ ಬಂದು ಹೋಗಿದ್ರು. ಈಗ ಆದ್ಯಾಗೂ ಸ್ವಲ್ಪ ನೆಮ್ಮದಿ ಸಿಕ್ಕಿದ್ರು ಅಭಿನವ್ನನ್ನ ಮಾತ್ರ ಪೂರ್ಣವಾಗಿ ಒಪ್ಕೊಳ್ಳೋಕೆ ಅವಳಿಗಂತೂ ಸಾಧ್ಯನೇ ಆಗ್ತಿರ್ಲಿಲ್ಲ. ಸರ್ಕಾರಿ ಹಾಸ್ಪಿಟಲ್ನಲ್ಲಿ ಯಾರ ಸಹಾಯವೂ ಇಲ್ಲದೆ ಮಗುನ ಹೇಗೆ ಹೆತ್ತು ಸಾಕೋದು ಅಂತ ಚಿಂತೆ ಮಾಡಿದ್ದ ಆದ್ಯಾಗೆ ಈಗ ಬೆಂಗಳೂರಿನ ಈ ದೊಡ್ಡ ಖಾಸಗಿ ಹಾಸ್ಪಿಟಲ್, ಎಲ್ಲ ಸೌಲಭ್ಯಗಳಿರೋ ರೂಮು ಮತ್ತು ಸುತ್ತಲೂ ಸಂಬಂಧಿಕರನ್ನ ನೋಡಿ ಒಂದ್ ಕಡೆ ಸಮಾಧಾನ ಆಯಿತು. ಆದರೂ ಅವಳ ಮನಸ್ಸು ಅಭಿನವ್ನನ್ನ ಪೂರ್ಣವಾಗಿ ಸ್ವೀಕರಿಸ್ತಾ ಇರಲಿಲ್ಲ. ತನ್ನ ಮತ್ತೆ ಮಗುವಿನ ಪ್ರಾಣ ಉಳಿಸಿದ ಒಬ್ಬ ಡಾಕ್ಟರ್ ಆಗಿ ಅವನ ಹತ್ರ ಮಾತಾಡಿದ್ರು ಗಂಡನ ಸ್ಥಾನದಲ್ಲಿ ಅವನನ್ನ ನೋಡೋಕ್ಕೂ ಅವಳು ಇಷ್ಟಪಡ್ತಿರ್ಲಿಲ್ಲ.
ಆದ್ಯ, ಇವತ್ತು ನಿನ್ನನ್ನು ಡಿಸ್ಚಾರ್ಜ್ ಮಾಡ್ತಿದ್ದೀವಿ. ಪಾಪು ತುಂಬ ಆರೋಗ್ಯವಾಗಿದೆ, ಆದರೆ ನೀನು ಸ್ವಲ್ಪ ವೀಕ್ ಆಗಿದೆಯಾ ಅಷ್ಟೆ. ಮನೆಗೆ ಹೋದ್ಮೇಲೆ ಅಮ್ಮ ನಿನ್ನನ್ನು ಚೆನ್ನಾಗಿ ನೋಡ್ಕೊಳ್ತಾರೆ. ಮನಸ್ಸಿನಲ್ಲಿ ಏನೂ ಇಟ್ಕೋಬೇಡ. ಮಗುವಿಗೆ ಹಾಲು ಕುಡಿಸೋವಾಗ ನಿನ್ನ ಮನಸ್ಸು ಶಾಂತವಾಗಿರಬೇಕು, ಇಲ್ದಿದ್ರೆ ಅದು ಮಗುವಿನ ಮೇಲೂ ಪರಿಣಾಮ ಬೀರುತ್ತೆ ಅಂತ ಅಭಿನವ್ ಸಮಾಧಾನವಾಗಿ ಹೇಳ್ತಿದ್ದ. ಆದ್ಯಾನ ಮನೆ ಕರ್ಕೊಂಡು ಹೋಗಕ್ಕೆ ಎಲ್ರೂ ಬಂದಿದ್ರು. ಆದ್ರೆ ಆದ್ಯ ಮುಖ ಅಂತೂ ಬಾಡ್ ಹೋಗಿತ್ತು. ಅವಳ ಅತ್ತೆ ಅವಳ ಹತ್ರಕ್ಕೆ ಬಂದು, ಏನಾಯ್ತು ಆದ್ಯ, ಮನೆಗೆ ಹೋಗೋ ಸಂತೋಷವೇ ಇಲ್ವಲ್ಲ ನಿನ್ ಮುಖದಲ್ಲಿ, ಸುಸ್ತಾಗಿದ್ಯಾ ಅಂತ ಕೇಳಿದ್ರು. ಇಲ್ ನೋಡಿ ಅತ್ತೆ, ನಾನು ನನ್ನ ಅಮ್ಮನನ್ನ ನೋಡೇ ಇಲ್ಲ. ಆದ್ರೆ ಈ ಮೂರು ದಿನ ನೀವು ನನ್ನ ಅಮ್ಮನ ಥರನೇ ನನ್ನನ್ನು ನೋಡ್ಕೊಂಡ್ರಿ. ಮಾವನ ಹತ್ರ ಅಪ್ಪನ ಪ್ರೀತಿ ಸಿಕ್ತು. ನಿಮ್ಮಿಬ್ಬರನ್ನ ನೋಡಿದಾಗ ನನಗೆ ಅಪ್ಪ ಅಮ್ಮ ಇಲ್ಲ ಅನ್ನೋ ಫೀಲಿಂಗ್ ಇರಲೇ ಇಲ್ಲ. ಆದರೂ ನನಗೆ ನಿಮ್ಮ ಮನೆಗೆ ಬರೋಕೆ ಇಷ್ಟ ಇಲ್ಲ, ಪ್ಲೀಸ್ ನನ್ನನ್ನು ನಮ್ಮ ಮನೇಲಿ ಬಿಟ್ಬಿಡಿ ಅಂತ ಆದ್ಯ ಕೇಳಿದಾಗ ಅಭಿನವ್ ಕೋಪ ಮತ್ತೆ ನೆತ್ತಿಗೇರಿತ್ತು. ಏನ್ ಮಾತಾಡ್ತಿದ್ಯಾ ನೀನು ಅಂತ ಕೋಪದಿಂದ ಆದ್ಯ ಹತ್ರಕ್ಕೆ ಬಂದ ಅಭಿನವ್. ಆಗ ಅವನ ಅಮ್ಮ ಅವನನ್ನ ತಡೆದು, ಅಭಿ ಯಾಕೆ ಇಷ್ಟೊಂದು ಸಿಟ್ಟು ಮಾಡ್ಕೊಳ್ತೀಯ, ಸ್ವಲ್ಪ ತಾಳ್ಮೆಯಿಂದ ಇರು ಅಂತ ಹೇಳಿದಾಗ, ಅಮ್ಮ ಅವಳು ಏನ್ ಹೇಳ್ತಿದ್ದಾಳೆ ಅಂತ ನೀವೇ ಕೇಳಿದ್ರಲ್ಲ, ಇಷ್ಟು ದಿನ ಒಬ್ಳೆ ಬಿಟ್ಟಿದ್ದೆ ತಪ್ಪು, ಈಗ ಈ ಮಗುವನ್ನ ಇಟ್ಕೊಂಡು ಅವಳನ್ನ ಒಬ್ಳನ್ನೇ ಬಿಡೋಕ್ಕಾಗತ್ತಾ? ದಯವಿಟ್ಟು ಅವಳಿಗೆ ಸರಿಯಾಗಿ ಹೇಳಿ, ಇನ್ನು ಮುಂದೆ ಅವಳು ನನ್ನ ಮಾತನ್ನ ಕೇಳಲೇಬೇಕು. ಈ ರೂಲ್ಸ್ ಮೀರಿದ್ರೆ ನಾನಂತೂ ಸುಮ್ಮನೆ ಇರಲ್ಲ ಅಂತ ಗಟ್ಟಿಯಾಗಿ ಹೇಳಿ ಅಲ್ಲಿಂದ ಹೊರಗಡೆ ಹೋದ ಅಭಿನವ್. ಅವಳ ಮಾವ ಆದ್ಯ ಹತ್ರಕ್ಕೆ ಬಂದು, ನೋಡು ಮಗಳೇ, ಒಬ್ಳೆ ಬದುಕಿ ತೋರಿಸ್ಬೇಕು ಅನ್ನೋ ಹಠ ಬೇಡ, ಚಿಕ್ಕ ಮಗು ಇಟ್ಕೊಂಡು ತುಂಬಾ ಕಷ್ಟ ಆಗುತ್ತೆ. ಅಭಿನವ್ ಮುಂಗೋಪಿಯೇ ಸರಿ, ಆದ್ರೆ ಅವನ ಮನಸ್ಸು ತುಂಬಾ ಒಳ್ಳೇದು, ಜೊತೆಗಿದ್ರೆ ಮಾತ್ರ ಅವನನ್ನ ಅರ್ಥ ಮಾಡ್ಕೊಳ್ಳೋಕ್ ಸಾಧ್ಯ. ನಮಗೋಸ್ಕರ ನೀನು ಮನೆಗ್ ಬಾರಮ್ಮ ಅಂದ್ರು. ಆದ್ರೆ ಆದ್ಯ ಮಾತ್ರ ತನ್ನ ಹಠನ ಬಿಡ್ಲಿಲ್ಲ. ಮಾವ, ನಿಮ್ಮನ್ನ ಅಪ್ಪನ್ ಥರ ಅನ್ಕೊಂಡು ಕೇಳ್ತಿದ್ದೀನಿ, ನನ್ನನ್ನ ನಮ್ಮ ಮನೆಗ್ ಬಿಡಿ, ಅವ್ರ ಜೊತೆ ಬದುಕೋದನ್ನ ನೆನ್ಪಿಸ್ಕೊಳ್ಳೋಕೂ ಆಗಲ್ಲ ನನಗೆ. ನನ್ನ ಇಷ್ಟ ಇಲ್ಲದೆ ನನಗೆ ತಾಳಿ ಕಟ್ಟಿದ್ರು, ನನ್ನ ಜೀವನನೇ ಹಾಳು ಮಾಡಿದ್ರು, ಅವ್ರ ಸ್ವಾರ್ಥಕ್ಕೋಗಿ ಎಲ್ಲ ಮಾಡಿದ್ರು, ನನಗೆ ನಿಮ್ಮ ಮಗ ಇಷ್ಟ ಇಲ್ಲ ಅಂತ ಆದ್ಯ ಹೇಳಿದಾಗ ಅವಳ ಮಾವ ಸಮಾಧಾನವಾಗಿ, ಮಗಳೇ ಇದು ನನ್ನ ನಿರ್ಧಾರ ಅಲ್ಲ, ಅಭಿನವ್ನ ನಿರ್ಧಾರ. ಅವನ ನಿರ್ಧಾರ ಮೀರಿ ನಾವು ಏನೂ ಮಾಡಲ್ಲ. ಈಗ ಅವನು ಟೆನ್ಷನ್ನಲ್ಲಿದ್ದಾನೆ, ನೀನು ಸ್ವಲ್ಪ ಹೊತ್ತು ಒಬ್ಳೇ ಯೋಚಿಸು ಅಂತ ಎಲ್ರೂ ಹೊರಗಡೆ ಹೋದ್ರು. ಮಗುವಿನ ಕೋಮಲ ಮುಖ ನೋಡ್ತಾ ಆದ್ಯ ಅಂದ್ಕೊಂಡ್ಲು, ಕಂದ ನಿನಗೆ ಗೊತ್ತು ಅಮ್ಮ ಎಷ್ಟು ಕಷ್ಟಪಟ್ಟಿದ್ದೀನಿ ಅಂತ. ಇವತ್ತು ನಿನ್ನಪ್ಪ ಏನೇ ಅಂದ್ರು ನಮ್ಮಪ್ಪನ ಪ್ರಾಣ ವಾಪಸ್ ಬರಲ್ಲ. ನಾವಿಬ್ರು ಇಲ್ಲಿಂದ ಹೇಗಾದ್ರೂ ಹೋಗ್ಬಿಡೋಣ, ಅವ್ರ ಮನೆಗೆ ಹೋಗೋದು ಬೇಡವೇ ಬೇಡ ಅನ್ಕೊಂಡ್ಲು ಆದ್ಯ. ಅಷ್ಟ್ರಲ್ಲೇ ಅಭಿನವ್ ಒಳಗಡೆ ಬಂದ. ಆದ್ಯಾ, ಹತ್ತು ನಿಮಿಷದಲ್ಲಿ ಹೊರಡ್ಬೇಕು. ಇನ್ಮೇಲೆ ನನ್ನನ್ನ ಮೋಸ ಮಾಡಿ ತಪ್ಪಿಸ್ಕೊಂಡು ಹೋಗ್ತೀನಿ ಅಂತ ಕನಸ್ನಲ್ಲೂ ಅನ್ಕೋಬೇಡ. ನೀನು ನನ್ನ ಹೆಂಡ್ತಿ, ನಿನ್ನನ್ನ ನೋಡ್ಕೊಳ್ಳೋದು ನನ್ನ ಜವಾಬ್ದಾರಿ. ನಾನು ಹೇಳಿದ್ದೆ ನಡೆಯೋದು ಅಂದವನು ಮಗುವನ್ನ ಎತ್ಕೊಂಡು ಆದ್ಯಾಳನ್ನ ಕಾರಿನ ಹತ್ರ ಕರ್ಕೊಂಡು ಹೋದ ಅಭಿನವ್. ಅವಳು ಕಾರಿನ ಹತ್ರ ಹೋದ್ಮೇಲೂ ಕೂಡ ಕೈಗಳನ್ನ ಜೋಡಿಸಿ, ಪ್ಲೀಸ್ ನನ್ನನ್ನು ಬಿಟ್ಬಿಡಿ, ನೀವು ಬೇಕಾದ್ರೆ ಬೇರೆ ಮದುವೆ ಮಾಡ್ಕೊಳ್ಳಿ ಅಂದ್ಲು. ಅಷ್ಟೆ, ಅಭಿನವ್ ಬದಲಾಗಿ ಅವಳ ಕೆನ್ನೆಗೆ ಒಂದು ಏಟ್ ಕೊಟ್ಟು, ಸಾಯಿಸ್ಬಿಡ್ತೀನಿ, ಬಾಯಿ ಮುಚ್ಕೊಂಡು ಕಾರ್ನಲ್ಲಿ ಕೂತ್ಕೋ ಅಂತ ಗದ್ರದ. ಕತೆ ಮುಂದುವರಿಯುತ್ತೆ. ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಳ್ದೆ ಕತೆಗಳನ್ನು ಕೇಳ್ತಿದ್ದೀರಾ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ಕತೆಗಳನ್ನು ಕೇಳಿ.